ಪದ್ಮನಾಭನೇ ಸ್ವಾಮಿ ಪದ್ಮನಾಭನೇ, ಮೊದಲೇ ನೆನೆವೆನೋ ಕೃಷ್ಣನ ಪದವ ಪೇಳ್ವೆನೋ.
ಮೊದಲಿನೆವೆನೋ ಕೃಷ್ಣನ ಪದವ ಪೇಳ್ವೆನೋ.
ಮಿಥುಲೇಶನೇ ಸ್ವಾಮಿ ಪದ್ಮನಾಭನೇ, ಸ್ವಾಮಿ ಪದ್ಮನಾಭನೇ, ಮೊದಲೇ ನೆನೆವೆನೋ ಕೃಷ್ಣನ ಪದವ ಪೇಳ್ವೆನೋ.
ಮೊದಲಿನೆವೆನೋ ಕೃಷ್ಣನ ಪದವ ಪೇಳ್ವೆನೋ.
ಅಮರಾವತಿಯಲ್ಲಿ 16,000, 16,000, 108ರ ಸ್ತ್ರೀಯರಾಳುತ್ತಿದ್ದರು.
108ರ ಸ್ತ್ರೀಯರಾಳುತ್ತಿದ್ದರು.
108ರ ಸ್ತ್ರೀಯರಾಳುತ್ತಿದ್ದರು.
108ರ ಸ್ತ್ರೀಯರಾಳುತ್ತಿದ್ದರು.
ಜನರೆಲ್ಲರೂ ಕೃಷ್ಣನ ಜನಪಿತನೆಂದು, ಕೃಷ್ಣನ ಜನಪಿತನೆಂದು ಭಜನೆ ಮಾಡಲು ಧ್ವಜನೆ ಅಲ್ಲಿಗೆ ಬಂದ.
ಮತ್ತನ ಹೋದ ವರ್ಷ ಬರಲ್ಲ ನೀನು? ಹಾಂ.
ಭಜನೆ ಮಾಡಲು ಧ್ವಜನೆ ಅಲ್ಲಿಗೆ ಬಂದನು.
ಭಜನೆ ಮಾಡಲು ಧ್ವಜನೆ ಅಲ್ಲಿಗೆ ಬಂದನು.
ಭಜನೆ ಮಾಡಲು ಧ್ವಜನೆ ಅಲ್ಲಿಗೆ ಬಂದನು.
ಬಂದ ಧ್ವಜನೆಗೆ ಆಸನ ತಂದು ಆಸಿದ, ಆಸನ ತಂದು ಆಸಿದ. ವಂದನೆ ಮಾಡಿದ ಸುಖವೇ ಎಂದು ಪೇಳಿದ.
ವಂದನೆ ಮಾಡಿದ ಸುಖವೇ ಎಂದು ಪೇಳಿದ.
ವಂದನೆ ಮಾಡಿದ ಸುಖವೇ ಎಂದು ಪೇಳಿದ.
ವಂದನೆ ಮಾಡಿದ ಸುಖವೇ ಎಂದು ಕೇಳಿದ.
ಅಷ್ಟಲೋಕವೋ ಸ್ವಾಮಿ ಸೌಖ್ಯಲಿರುವುದು, ಸ್ವಾಮಿ ಸೌಖ್ಯಲಿರುವುದು. ರಾಮಕೃಷ್ಣಗೆ ಹೂವ ಕೊಟ್ಟ ನಾರದ.
ರಾಮಕೃಷ್ಣಗೆ ಹೂವ ಕೊಟ್ಟ ನಾರದ.
ರಾಮಕೃಷ್ಣಗೆ ಹೂವ ಕೊಟ್ಟ ನಾರದ.
ರಾಮಕೃಷ್ಣಗೆ ಹೂವ ಕೊಟ್ಟ ನಾರದ.
ಹೋಗಿ ನಾರದ ಹೋಗಿ ಸತ್ಯಭಾಮೆಗೆ, ಹೋಗಿ ಸತ್ಯಭಾಮೆಗೆ, ಇಲ್ಲಾದ ಸುದ್ದಿಯ ಹೋಗಿ ಚಾಡಿ ಹೇಳಿದ.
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 ಹೇಳಿದ ಕ್ಷಣ ಬಾಮೆ ಬಾಳ ಕೋಪದಿ, ಬಾಮೆ ಬಾಳ ಕೋಪದಿ, ತಾಳಲಾರದೆ ಮನವಾಳು ಮಾಡಿಕೊಂಡಳು.
ತಾಳಲಾರದೆ ಮನವ ಹಾಳು ಮಾಡಿಕೊಂಡಳು.
ತಾಳಲಾರದೆ ಮನವಾಳು ಮಾಡಿಕೊಂಡಳು.
ತಾಳಲಾರದೆ ಮನವ ಹಾಳು ಮಾಡಿಕೊಂಡಳು.
ಹೇಳಲು ಮನದ ಘೋರ ತಾಪವ, ಮನದ ಘೋರ ತಾಪವ, ವಾಲೆ ಸೆರಗಿನ ವಂಕೆ ತೋಳೆ ಬಾಪುರಿ.
ವಾರೆ ಸೆರಗಿನ ವಂಕಿ ತೋಳೆ ಬಾಪುರೆ.
ವಾಲೆ ಸೆರಗಿನ ವಂಕೆ ತೋಳೆ ಬಾಪುರೆ.
ವಾರೆ ಸೆರಗಿನ ವಂಕಿ ತೋಳೆ ಬಾಪುರೆ.
ವಾಲೆ ಸೆರಗಿನ ವಂಕೆ ತೋಳೆ ಬಾಪುರೆ, ವಂಕೆ ತೋಳೆ ಬಾಪುರೆ. ಕೀಲು ಕಂಕಣ ಭೂಮಿ ಮೇಲೆ ಒಗೆದಳು.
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 ಕೀಲು ಕಂಕಣ ಭೂಮಿ ಮೇಲೆ ಒಗೆದಳು, ಭೂಮಿ ಮೇಲೆ ಒಗೆದಳು. ಹರಿದಾರವ ಕೃಷ್ಣ ಕೊರಳಿಗಾಕಿದ.
ಹರಿದಾರವ ಕೃಷ್ಣ ಕೊರಳಿಗಾಕಿದ.
ಹರಿದಾರವ ಕೃಷ್ಣ ಕೊರಳಿಗಾಕಿದ.
ಹರಿದಾರವ ಕೃಷ್ಣ ಕೊರಳಿಗಾಕಿದ.
ಹೂವಿಗೆ ಬಾಮೆ ಹೀಗೆ ಮುನಿದರೆ, ಬಾಮೆ ಹೀಗೆ ಮುನಿದರೆ, ಪಾರಿಜಾತದ ಮರವ ತಂದು ನಿಲ್ಲಿಸುವೆ.
ಪಾರಿಜಾತದ ಮರವ ತಂದು ನಿಲ್ಲಿಸುವೆ.
ಪಾರಿಜಾತದ ಮರವ ತಂದು ನಿಲ್ಲಿಸುವೆ.
ಪಾರಿಜಾತದ ಮರವ ತಂದು ನಿಲ್ಲಿಸುವೆ.
ಕುಲೇಶನೇ ಸ್ವಾಮಿ ಪದಮನಾಭನೆ, ಸ್ವಾಮಿ ಪದಮನಾಭನೆ, ಮೊದಲೇ ನೆನೆವೆನೋ ಕೃಷ್ಣನ ಪದವ ಪೇಳ್ವೆನೋ.
ಮೊದಲೇ ನೆನೆವೆನೋ ಕೃಷ್ಣನ ಪದವ ಪೇಳ್ವೆನೋ.